ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತಿಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇಯರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಮುಗಿದಿದೆ. ಈ ವರ್ಷ ಮಾರ್ಕೆಟಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಮಗೂ ಕೂಡ ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ ಅಂದ್ಕೊಳ್ತೀನಿ. ನನಗಂತೂ ಖಂಡಿತ ಈ ವರ್ಷ ತುಂಬಾ ಒಳ್ಳೆ ಲಾಭದಾಯಕ ವರ್ಷವಾಗಿ ಮುಗಿದಿದೆ. ನಾನು ಲಾಸ್ಟ್ ಇಯರ್ ಡಿಸೆಂಬರ್ ಅಲ್ಲಿ, ಅದು ಮೂವತ್ತನೇ ತಾರೀಕು, ಹೊಸ ವರ್ಷಕ್ಕೆ ಹನ್ನೆರಡು ಷೇರುಗಳ ಒಂದು model portfolio ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನನಗೆ ಯಾವ ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋದರ ಮೇಲೆ ಹನ್ನೆರಡು ಷೇರುಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಜೊತೆಗೆ ಇದ್ರ ಬಗ್ಗೆ ಕಮ್ಯುನಿಟಿ ಟ್ಯಾಬಲ್ಲಿ ನಾನು ಪ್ರಶ್ನೆಯನ್ನು ಕೂಡ ಮಾಡಿದ್ದೆ. ಆಲ್ಮೋಸ್ಟ್ ಎಲ್ಲ ಷೇರುಗಳು ಕೂಡ ನಮ್ಮ ವ್ಯೂವರ್ಸೇ ತಿಳಿಸಿದ್ದಂತವು. ಅದರಲ್ಲಿ ಸುಮಾರು ಮೋರ್ ದೆನ್ ಹಂಡ್ರೆಡ್ ಶೇರ್ಸ್ ಅನ್ನ ಅವರು ತಿಳಿಸಿದ್ರು. ಅದರಲ್ಲಿ ಫಿಲ್ಟರ್ ಮಾಡಿ ನಾನು ಹನ್ನೆರಡು ಷೇರುಗಳನ್ನ ಶೇರ್ ಮಾಡಿದ್ದೆ. ಇವುಗಳನ್ನ ಸ್ಟಡಿ ಮಾಡಿ ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಒಂದು ವರ್ಷ ಮುಗಿದಿದೆ. ಒಂದು ವರ್ಷದ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಸಮಯ. ಹಾಗೆ ನಾನು ಈ ಮಾಡೆಲ್ portfolio ನ ಯಾಕೆ ಓವರ್ ವ್ಯೂ ಮಾಡ್ತಿದ್ದೀನಿ ಅಂತಂದ್ರೆ, ಇದರಿಂದ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಬಹುದು. ನೀವು ತುಂಬಾ ಜನ ಬಿಗಿನರ್ಸ್ ಇದ್ದೀರಿ, ನಿಮ್ಮ ಕಮೆಂಟ್ಗಳ ಮೂಲಕ ಗೊತ್ತಾಗ್ತಾ ಇದೆ ನನಗೆ. ಸೊ ಹಾಗಾಗಿ ಕೆಲವೊಂದು ಬೇಸಿಕ್ಸ್ಗೆ ನಾವು ಸ್ಟಿಕ್ ಆನ್ ಆಗೋದ್ರಿಂದ ಏನೆಲ್ಲ ಅಡ್ವಾಂಟೇಜಸ್ ಇರುತ್ತೆ, ಡಿಸ್ಅಡ್ವಾಂಟೇಜಸ್ ಇರುತ್ತೆ, ಎಲ್ಲನೂ ಕೂಡ ನಮ್ಗೆ ಗೊತ್ತಾಗುತ್ತೆ. ಜೊತೆಗೆ portfolio ನ ಯಾಕೆ ಡೈವರ್ಸಿಫೈಡ್ ಮಾಡಬೇಕು, ಜೊತೆಗೆ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಲಾಭ ಸಿಗುತ್ತಾ, ಇದೆಲ್ಲದ್ರ ಬಗ್ಗೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಇದೆ. ಯಾಕಂದ್ರೆ ನಾನು ಆ portfolio ದಲ್ಲಿ ಒಂದು ಪೆನ್ನಿ ಸ್ಟಾಕ್ ಅನ್ನು ಕೂಡ ಆಡ್ ಮಾಡಿದ್ದೆ. ಸೊ ಅದರ ಪರ್ಫಾರ್ಮೆನ್ಸ್ ಹೇಗಿದೆ, blue chip company one of the biggest company ಅನಿಸ್ಕೊಂಡಂತಹ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಎಲ್ಲಾನು ಕೂಡ ಗೊತ್ತಾಗುತ್ತೆ. ಡೈವರ್ಸಿಫೈಡ್ ಮಾಡೋದ್ರಿಂದ ನಮ್ಗೆ ಯಾವ ರೀತಿಯ ಲಾಭ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ ಈ ವಿಡಿಯೋದ ಮೂಲಕ. ಸೊ ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಖಂಡಿತ ಇಲ್ಲ ಅಂದಿದ್ರೆ ನನಗೇನು ಇಂಟ್ರೆಸ್ಟ್ ಇರ್ಲಿಲ್ಲ. ಯಾಕೆ ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ, ಇನ್ ಕೇಸ್ ಇಷ್ಟ ಆದ್ರೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇದು ನಾನು ಕಳೆದ ವರ್ಷ ಡಿಸೆಂಬರ್ ಮೂವತ್ತನೇ ತಾರೀಕು ಅಪ್ಲೋಡ್ ಮಾಡಿರುವಂಥ ವಿಡಿಯೋ. ನೀವು ಇಲ್ಲಿ ನೋಡ್ಬೋದು, portfolio for twenty twenty three, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊಸ ವರ್ಷಕ್ಕೆ ಹನ್ನೆರಡು ಷೇರುಗಳು ಅಂತ ಟೈಟಲ್ ಅನ್ನು ಹಾಕಿದೆ. ಡೇಟ್ ಕೂಡ ನೀವು ಇಲ್ಲಿ ನೋಡ್ಬೋದು, ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡು. ಸೊ ಇದರಲ್ಲಿ ಆ ಹನ್ನೆರಡು ಷೇರುಗಳನ್ನ ತಿಳಿಸ್ಕೊಟ್ಟಿದೆ. ಸೊ ಈ ವಿಡಿಯೋದ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಈ ವಿಡಿಯೋನು ಕೂಡ ನೋಡಬಹುದು. ಅದರಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ನಾನು ಚರ್ಚಿಸಿದ್ದೆ. ಸೊ ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಸೊ ಇದೇ ವಿಡಿಯೋದ ಕೊನೆಯಲ್ಲಿ ಸ್ಟಾಕ್ಗಳ ಲಿಸ್ಟ್ ಕೂಡ ಸಿಗುತ್ತೆ. ನೋಡ್ಬೋದು, ಇಲ್ಲಿ ಲಿಸ್ಟ್ ಇದೆ. ಇಲ್ಲಿ ಟೈಪೋ ಎರರಿಂದ ಮೂವತ್ತು ಹನ್ನೆರಡು ಆಗೋ ಬದಲಿಗೆ ಮೂವತ್ತು ಹನ್ನೊಂದಾಗಿದೆ. ಇದನ್ನ ಮೂವತ್ತು ಹನ್ನೆರಡು ಅಂತ ಓದ್ಕೊಳ್ಳಿ. ಒಂದು ಟೈಪಿಂಗ್ ಮಿಸ್ಟೇಕ್ ಆಗ ಆಗಿರುವಂತದ್ದು. ಈ ಎಲ್ಲ ಸ್ಟಾಕ್ಗಳ ಪ್ರೈಸ್ ಅನ್ನ ನಾನು ಗೂಗಲ್ ಅಲ್ಲೇ ತೋರಿಸಿದ್ದೀನಿ. ಡೌಟ್ ಇರೋರು ಅಲ್ಲೇ ಡೇಟ್ ಕೂಡ ನೋಡ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್ ನೋಡ್ಬೋದು, ಸಾವಿರದ ಐನೂರ ಎಂಟಿದೆ ಇಲ್ಲಿ.
ಇಲ್ಲಿ ನೋಡ್ಬೋದು ಮೂವತ್ತು ಡಿಸೆಂಬರ್ ಸಾವಿರದ ಐನೂರ ಎಂಟು. ಅದು ಜಸ್ಟ್ ಒನ್ ಟೈಪಿಂಗ್ ಎರರ್, ಅದನ್ನು ಹನ್ನೆರಡು ಅಂತ ಓದ್ಕೊಳ್ಳಿ. ಸೊ ಲಿಸ್ಟ್ಗೆ ಬರೋಣ ಮತ್ತೆ. ಸೊ ನಾನು ಅದೇ ಲಿಸ್ಟ್ ಅನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ತ್ ಮೂರರ portfolio, ಇಲ್ಲಿ ಡೇಟ್ ಅನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಅದೇ ಫೈಲ್, ನಾನೇನು ಬೇರೆ ಮಾಡಿಲ್ಲ, ಅದಕ್ಕೆ ಡೇಟ್ ಚೇಂಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಲ್ಲಿ ಎರರ್ ಆಗಿದ್ದನ್ನು ಸರಿ ಮಾಡ್ಕೊಂಡಿದ್ದೀನಿ. ಸೊ ಇನ್ಫೋಸಿಸ್ ನೋಡ್ಬೋದು, ಆಗ ಸಾವಿರದ ಐನೂರ ಎಂಟಿತ್ತು. I C I C I bank ಎಂಟುನೂರ ತೊಂಬತ್ತೆರಡು, ಬಜಾಜ್ ಫಿನ್ಸರ್ವ್ ಐನೂರ ನಲವತ್ತೇಳು, ವರುಣ್ ಬೇವರೇಜಸ್ ಸಾವಿರದ ಮುನ್ನೂರ ಇಪ್ಪತ್ತ್ಮೂರು, ಭಾರತಿ ಏರ್ಟೆಲ್ ಎಂಟುನೂರ ಎಂಟು, ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಎಪ್ಪತ್ನಾಲ್ಕು ರೂಪಾಯಿ ಇತ್ತು, ದೀಪಕ್ ನೈಟ್ರೇಟ್ ಸಾವಿರದ ಒಂಬೈನೂರ ಎಂಬತ್ತೆಂಟಿತ್ತು, ಹಾಗೆ ವಿನತಿ ಆರ್ಗ್ಯಾನಿಕ್ಸ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕಿತ್ತು, ಸೋನಾ ಬಿ ಎಲ್ ಡಬ್ಲ್ಯೂ ಪ್ರಿಸಿಷನ್ ನಾನ್ನೂರ ಇಪ್ಪತ್ತಿತ್ತು, ಏಂಜಲ್ ಒನ್ ಸಾವಿರದ ಮುನ್ನೂರ ಹನ್ನೊಂದಿತ್ತು, ನಿತಿನ್ ಸ್ಪಿನ್ನರ್ಸ್ ಇನ್ನೂರ ಮೂರಿತ್ತು, ಎಸ್ ಬ್ಯಾಂಕ್ ಇಪ್ಪತ್ತು ರೂಪಾಯಿ ಇತ್ತು. ಈಗ ಬೇಕಾದ್ರೆ ನೀವು ಈ ಎಲ್ಲ ಷೇರುಗಳ ಟು ಡೇಸ್ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಅಂತ ಗೂಗಲ್ ಮಾಡಿ ತಿಳ್ಕೊಳ್ಬೋದು. ಇಲ್ಲಾಂದ್ರೆ ಗೂಗಲ್ ಮಾಡುವಂತ ಅವಶ್ಯಕತೆ ಏನಿಲ್ಲ, ಮುಂದುವರೆದು ನಾನೇ ತಿಳಿಸ್ತೀನಿ, ವೆಯ್ಟ್ ಕೂಡ ಮಾಡ್ಬೋದು. ಇವುಗಳಲ್ಲಿ ಒನ್ ಒನ್ ಕ್ವಾಂಟಿಟಿ ಅಂತ ಹಾಕೊಂಡಿದ್ದೆ ನಾನು, ಜಸ್ಟ್ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೋಸ್ಕರ. ಸೊ ಇನ್ ಕೇಸ್ ಈ ಎಲ್ಲ ಷೇರುಗಳಲ್ಲಿ ಒಂದೊಂದು ಕ್ವಾಂಟಿಟಿಯನ್ನ ತಗೊಂಡಿದ್ರು ಕೂಡ ಟೋಟಲ್ ಇನ್ವೆಸ್ಟ್ಮೆಂಟ್ ಆಗ್ತಾ ಇತ್ತು ಹನ್ನೆರಡು ಸಾವಿರದ ಎಂಬತ್ತೆಂಟು ರೂಪಾಯಿ ಅವತ್ತು. ಸೊ ಹಾಗಾದ್ರೆ ಈಗಿನ ಪರ್ಫಾರ್ಮೆನ್ಸ್ ಹೇಗಿದೆ, ಯಾವೆಲ್ಲ ಸ್ಟಾಕ್ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಯಾವ ಸ್ಟಾಕ್ಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಅವುಗಳನ್ನ ನಾವು ನೋಡ್ತಾ ಹೋಗೋಣ ಒಂದೊಂದಾಗಿ. ಗೆಳೆಯರೆ, ಮೊದಲಿಗೆ ನೋಡ್ಬೋದು ಇನ್ಫೋಸಿಸ್ ಸಾವಿರದ ಐನೂರ ಎಂಟಿತ್ತು ಆಗ. ಈಗ ಅಂದ್ರೆ ಇವತ್ತಿನ ಕ್ಲೋಸಿಂಗ್ ಪ್ರೈಸ್ ನೋಡ್ಬೋದು ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಾವಿರದ ಐನೂರ ನಲವತ್ತೆರಡಿದೆ. ಅಂದ್ರೆ ಎಲ್ಲಿತ್ತೋ ಅಲ್ಲೇ ಇದೆ, ಒಂದು ಬಿಗ್ ಜಿಯಾಂಟ್. ಆದ್ರೆ ಈ ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹೋದ ವರ್ಷನೂ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿತ್ತು, ನಾವು ಚಾರ್ಟ್ ಅಲ್ಲೇ ನೋಡಿದ್ವಿ, ಇಪ್ಪತ್ತು ಪರ್ಸೆಂಟ್ ಡೌನ್ ಇತ್ತು ಸ್ಟಾಕ್. ಈ ವರ್ಷ ಇಪ್ಪತ್ತು ಪರ್ಸೆಂಟ್ ಡೌನ್ ಆಗಿಲ್ಲ, ಬಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸಾವಿರದ ಐನೂರ ಎಂಟರಿಂದ ಐನೂರ ನಲವತ್ತೆರಡಕ್ಕೆ ಹೋಗಿದೆ ಅಷ್ಟೇ ಇಲ್ಲಿ ಬಂದಿರುವಂತ ಪಾಸಿಟಿವ್ ಪರ್ಫಾರ್ಮೆನ್ಸ್. ಹಾಗೆ ಎರಡನೇ stock I C I C I bank ಎಂಟುನೂರ ತೊಂಬತ್ತೆರಡಿತ್ತು, ಈಗ ಒಂಬೈನೂರ ತೊಂಬತ್ತೆಂಟಕ್ಕೆ ಬಂದಿದೆ. ಸ್ವಲ್ಪ ಮಟ್ಟಿಗೆ ಲಾಭವನ್ನು ಕೊಟ್ಟಿದೆ, ಆದ್ರೆ ಗ್ರೇಟ್ ರಿಟರ್ನ್ಸ್ ಏನಲ್ಲ. ಇದು ಕೂಡ ನಿಮ್ಗೆ ಗೊತ್ತು, ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ನಂಬರ್ ಟೂ stocks ಪ್ರೈವೇಟ್ ಬ್ಯಾಂಕಿಂಗ್ಸ್ ಅಲ್ಲಿ. ಹಾಗೆ ಇನ್ಫೋಸಿಸ್ I T sector ಅಲ್ಲಿ ನಂಬರ್ ಟೂ ಸ್ಟಾಕ್. ಸೊ ಎರಡು ಕಡೆ ಕೂಡ ಅಂತ ಗ್ರೇಟ್ ರಿಟರ್ನ್ಸ್ ಏನು ನಮಗೆ ಜನರೇಟ್ ಆಗಲಿಲ್ಲ. ಮೂರನೇ ಸ್ಟಾಕ್ಗೆ ಬರೋದಾದ್ರೆ ಬಜಾಜ್ ಫಿನ್ಸರ್ವ್ ಸಾವಿರದ ಐನೂರ ನಲವತ್ತೇಳು ಇತ್ತು, ಈಗ ಸಾವಿರದ ಆರುನೂರ ಎಂಬತ್ತೆಂಟಕ್ಕೆ ಬಂದಿದೆ. ಸೊ ಇಲ್ಲಿ ಸ್ವಲ್ಪ ಲಾಭ ಸಿಕ್ಕಿದೆ, ಆದ್ರೆ ಅಂತ ಗ್ರೇಟ್ ರಿಟರ್ನ್ಸ್ ಏನು ಸಿಕ್ಕಿಲ್ಲ. ಅಂದ್ರೆ ಟಾಪ್ ನಾಚ್ ಕಂಪನೀಸ್ ನಮಗೆ ದೊಡ್ಡ ಮಟ್ಟದ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಈ ವರ್ಷ. ಹಾಗೆ ನೆಕ್ಸ್ಟ್ ವರುಣ್ ಬೇವರೇಜಸ್ ಇತ್ತು. ವರುಣ್ ಬೇವರೇಜಸ್ ನೋಡ್ಬೋದು ಸಾವಿರದ ಮುನ್ನೂರ ಇಪ್ಪತ್ತ್ ಮೂರು ಇತ್ತು, ಈಗ ಸಾವಿರದ ಇನ್ನೂರ ಮೂವತ್ತೇಳು ಇದೆ ಸ್ಟಾಕ್ ಪ್ರೈಸ್. ನಾನು ಎರಡು ಸಲ ಹಾಕಿದ್ದೀನಿ, ಕಾರಣ ಕಂಪನಿ ಸ್ಪ್ಲಿಟ್ ಆಗಿದೆ, ಒಂದು ಷೇರು ಎರಡಾಗಿದೆ. ಹಾಗಾಗಿ ನಾವು ಎರಡನ್ನ ಕೌಂಟ್ ಮಾಡ್ಕೊಳ್ಬೇಕಾಗುತ್ತೆ, ಸಾವಿರದ ಇನ್ನೂರ ಮೂವತ್ತೇಳು ಪ್ಲಸ್ ಸಾವಿರದ ಇನ್ನೂರ ಮೂವತ್ತೇಳು. ಹಾಗಾಗಿ ನಾನು ಎರಡು ಸಲ ಹಾಕೊಂಡಿದ್ದೀನಿ. ಸೊ ಇಲ್ಲಿ ನಮಗೆ ಆಲ್ಮೋಸ್ಟ್ ಡಬಲ್ ಆಗಿದೆ, ಒಳ್ಳೆ ರಿಟರ್ನ್ಸ್ ಅಂತ ಹೇಳ್ಬೋದು ವರುಣ್ ಬೇವರೇಜಸ್ ಅಲ್ಲಿ. ಅದರ ನಂತರ Bharti Airtel, Bharti Airtel eight hundred eight ಇತ್ತು, ಇವತ್ತು ಸಾವಿರದ ಮೂವತ್ತಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಮದರ್ಸನ್ ಇಂಟರ್ನ್ಯಾಷನಲ್ ಅಲ್ಲಿ ಎಪ್ಪತ್ನಾಲ್ಕಿತ್ತು, ಎಪ್ಪತ್ನಾಲ್ಕರ ನಂತರ ಈ ಸ್ಟಾಕ್ ಆಲ್ಮೋಸ್ಟ್ ಅರವತ್ತರ ರೇಂಜ್ಗೆ ಹೋಗಿತ್ತು. ಅಗೇನ್ ಕಮ್ ಬ್ಯಾಕ್ ಅನ್ನ ಮಾಡಿ ನೂರ ಒಂದಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇಯರ್ಲಿ. ಹಾಗೆ ದೀಪಕ್ ನೈಟ್ರೇಟ್ ಅಲ್ಲೂ ಕೂಡ ಒಳ್ಳೆ ಲಾಭವಾಗಿದೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡ್ ಸಾವಿರದ ನಾನ್ನೂರ ಎಂಬತ್ತಕ್ಕೆ ಬಂದಿದೆ. ಇದು ಇವೆಲ್ಲ ಕೂಡ ಇವತ್ತಿನ ಕ್ಲೋಸಿಂಗ್ ಪ್ರೈಸಸ್. ಸೊ ನೀವು ಬೇಕಾದ್ರೆ ಗೂಗಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬೋದು ಅಥವಾ ನಿಮ್ಮ ಬ್ರೋಕರ್ ಅಪ್ಲಿಕೇಶನ್ ಅಲ್ಲೂ ಕೂಡ ಚೆಕ್ ಮಾಡ್ಕೊಳ್ಬೋದು ಕರೆಂಟ್ ಮಾರ್ಕೆಟ್ ಪ್ರೈಸ್ ಅನ್ನ. ಈಗ ವಿನತಿ ಆರ್ಗ್ಯಾನಿಕ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡ್ಬೋದು. Twelve point six percent down ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಏಳ್ನೂರ ನಲವತ್ತೆರಡಕ್ಕೆ ಹೋಗಿದೆ. ಅದರ ನಂತರ ಸೋನಾ ಬಿ ಎಲ್ ಡಬ್ಲ್ಯೂ ನಾನ್ನೂರ ಇಪ್ಪತ್ತು ರೂಪಾಯಿ ಇತ್ತು, ಈಗ ಆರುನೂರ ನಲವತ್ಮೂರಕ್ಕೆ ಬಂದಿದೆ. ಏಂಜಲ್ ಒನ್ ನೋಡ್ಬೋದು. ಇಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಂದ್ರೆ ಏಂಜಲ್ ಒನ್ ಅಲ್ಲಿ ಅಂತ ಹೇಳ್ಬೋದು. ಸಾವಿರದ ಮುನ್ನೂರ ಹನ್ನೊಂದರಿಂದ ಮೂರ್ ಸಾವಿರದ ನಾನ್ನೂರ ತೊಂಬತ್ತಕ್ಕೆ ಬಂದಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಿತಿನ್ ಸ್ಪಿನ್ನರ್ಸ್ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅನ್ನ ಇನ್ಕ್ಲೂಡ್ ಮಾಡ್ಕೊಂಡಿದೆ. ಇನ್ನೂರ ಮೂರಿತ್ತು ಆಗ, ಈಗ ಮುನ್ನೂರ ಇಪ್ಪತ್ನಾಲ್ಕಕ್ಕೆ ಹೋಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ರಿಟರ್ನ್ಸ್ ಇಲ್ಲೂ ಕೂಡ ಜನರೇಟ್ ಆಗಿದೆ. ಎಸ್ ಬ್ಯಾಂಕ್ ಅನ್ನ ಪೆನ್ನಿ ಸ್ಟಾಕ್ ಸೆಗ್ಮೆಂಟ್ ಅಲ್ಲಿ ಕವರ್ ಮಾಡಿದ್ದೆ. ಇಪ್ಪತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತೊಂದು ಇದೆ. ಸೊ ಇಲ್ಲಿ ಯಾವುದೇ ರೀತಿಯ ಲಾಭ ಏನಾಗಿಲ್ಲ ನೋಡ್ಬೋದು. ಹಾಗಂತ ಎಲ್ಲಾ ಪೆನ್ನಿ ಸ್ಟಾಕ್ಗಳು ಹೀಗೆ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತವೆ ಅಂತ ಏನಿಲ್ಲ. ಕೆಲವೊಂದು ನಾನೂರ ಐನೂರು ಪರ್ಸೆಂಟ್ ರಿಟರ್ನ್ಸ್ ಕೊಡ್ತವೆ, ಕೆಲವೊಂದು ನೈಂಟಿ ನೈನ್ ಪರ್ಸೆಂಟ್ ಕ್ರಾಶ್ ಆಗ್ತವೆ. ಇಲ್ಲಿ ಕ್ರಾಶ್ ಆಗಿಲ್ಲ, ದೊಡ್ಡ ಮಟ್ಟದ ಲಾಭವನ್ನು ಏನು ಕೊಟ್ಟಿಲ್ಲ, ಇಪ್ಪತ್ತರಿಂದ ಇಪ್ಪತ್ತೊಂದಕ್ಕೆ ಹೋಗಿದೆ ಅಷ್ಟೇ. ಸೊ ಪೆನ್ನಿ ಸ್ಟಾಕ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಯಾವ ರೀತಿ ರಿಟರ್ನ್ ಸಿಗ್ಬೋದು ಅನ್ನೋದನ್ನ ನಾವು ಇಲ್ಲಿ ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಹಾಗೆ ಟೋಟಲ್ ಎಷ್ಟಾಯ್ತು? ಸೊ ನಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಇತ್ತು ಹನ್ನೆರಡು ಸಾವಿರದ ಎಂಬತ್ತೆಂಟು ಆಗಿದೆ ಹದಿನಾರು ಸಾವಿರದ ಐನೂರ ಮೂವತ್ತ್ಮೂರು. ಸೊ ಅಂದ್ರೆ ಅರೌಂಡ್ ನಾನ್ನೂರ ಸಾರಿ ನಾಲ್ಕು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ ಪ್ಲಸ್ ಆಗಿದೆ ನಮ್ಮ portfolio ದಲ್ಲಿ, ಅಂದ್ರೆ ಒನ್ ಕ್ವಾಂಟಿಟಿಗೆ. ಸೊ ಇದು ಮೂವತ್ತಾರು ಪಾಯಿಂಟ್ ಎಪ್ಪತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಅನ್ನ ತಂದುಕೊಟ್ಟಿದೆ ಈ model portfolio. ಇದರಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಇನ್ಫೋಸಿಸ್ ಅಲ್ಲಿ ಏನು ಅಂತ ಪರ್ಫಾರ್ಮೆನ್ಸ್ ಬಂದಿಲ್ಲ. I C I C I bank ಅಲ್ಲೂ ಕೂಡ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಏನಿಲ್ಲ. ಬಜಾಜ್ ಫಿನ್ಸರ್ವ್ ಅಲ್ಲೂ ಕೂಡ ಅಂತ ಪರ್ಫಾರ್ಮೆನ್ಸ್ ಇಲ್ಲ. ಸೊ ಮೂರು ಸ್ಟಾಕ್ಗಳು ಹಾಗೆ ವಿನತಿ ಆರ್ಗ್ಯಾನಿಕ್ಸ್ ಅಂತೂ ನೆಗೆಟಿವ್ ಆಗಿದೆ. ಸೊ ಔಟ್ ಆಫ್ ಟ್ವೆಲ್ ನಮಗೆ ನಾಲ್ಕು ಸ್ಟಾಕ್ಗಳಿಂದ, ನಾಲ್ಕಲ್ಲ ಎಸ್ ಬ್ಯಾಂಕ್ ಅನ್ನು ಸೇರ್ಕೊಂಡ್ರೆ ಐದು ಸ್ಟಾಕ್, ಐದು ಸ್ಟಾಕ್ಗಳಲ್ಲಿ ಯಾವುದೇ ರೀತಿಯ ರಿಟರ್ನ್ಸ್ ಇಲ್ಲ. But still over all portfolio ನೋಡಿದ್ರೆ ಮೂವತ್ತಾರರಿಂದ ಮೂವತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಇದರಿಂದ ಏನನ್ನ ಅರ್ಥ ಮಾಡ್ಕೊಳ್ಬಹುದು? ಡೈವರ್ಸಿಫೈ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು ಇವುಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಯಾಕಂದ್ರೆ ಯಾವ ಸ್ಟಾಕ್ ಕೂಡ ಹೀಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ನಾವು ಅಂದ್ಕೊಂಡಂತಹ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲೇ ನೋಡಬಹುದು, I C I C I bank twenty twenty one ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ಟ್ವೆಂಟಿ ಟೂ ನಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಬಟ್ ಟ್ವೆಂಟಿ ತ್ರೀ ನಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಇನ್ಫೋಸಿಸ್ ಟ್ವೆಂಟಿ ಟೂ ನಲ್ಲೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕೊಡ್ಲಿಲ್ಲ, ಟ್ವೆಂಟಿ ತ್ರೀ ನಲ್ಲೂ ಕೊಟ್ಟಿಲ್ಲ. ಯಾಕಂದ್ರೆ over all I T sector ಆ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ಇನ್ಫೋಸಿಸ್ ಅಲ್ಲೂ ಕೂಡ ಯಾವುದೇ ರೀತಿಯ ಲಾಭ ಆಗಿಲ್ಲ. ಇನ್ನು ಬಜಾಜ್ ಫಿನ್ಸರ್ವ್ಗೆ ಬಂದ್ರೆ ಇಲ್ಲಿ ಸ್ವಲ್ಪ ಮಟ್ಟದ ಲಾಭ ಆಗಿದೆ, ಬಟ್ ಗ್ರೇಟ್ ರಿಟರ್ನ್ಸ್ ಏನಲ್ಲ. ಸ್ಟಿಲ್ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ ನಾವು ಐವತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಒಂದು ವರ್ಷದಲ್ಲಿ. ಸೊ ಓವರ್ ಆಲ್ ಹನ್ನೆರಡರಲ್ಲಿ ಐದು ಕಂಪನಿಗಳು ನಮಗೆ ಗ್ರೇಟ್ ರಿಟರ್ನ್ಸ್ ಅನ್ನ ಕೊಡ್ಲಿಲ್ಲ. ಸ್ಟಿಲ್ ಓವರ್ ಆಲ್ portfolio ಮೂವತ್ತೇಳು percent positive. In case Yes Bank ನನಗೆ ಇಷ್ಟಪ್ಪ, ಕಮ್ಮಿ ಇದೆ ಪ್ರೈಸ್ ಅಂತ ಹೋಗ್ಬಿಟ್ಟು ಒಂದ್ ಹತ್ತು ಲಕ್ಷ ಯಾರಾದ್ರೂ ಹಾಕಿದ್ರೆ ಒಂದ್ ವರ್ಷ ಎಷ್ಟು ರಿಟರ್ನ್ಸ್? Five percent. ಅಥವಾ ಇನ್ಫೋಸಿಸ್ ನನಗೆ ಇಷ್ಟ ಅಂತ ಹೋಗ್ಬಿಟ್ಟು ಇರೋದೆಲ್ಲ ಅಲ್ಲಿ ಸುರಿದಿದ್ರೆ ನೋಡಿ, ಅಲ್ಲಿ ರಿಟರ್ನ್ಸ್ ಜನರೇಟ್ ಆಗಲ್ಲ ಅಂತ ಅಲ್ಲ, ಆಗುತ್ತೆ, ಬಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು ಅಷ್ಟೇ. ಸೊ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ಗೆ, ಅದು ಯಾವ್ದಾದ್ರು ಆಗಿರ್ಲಿ, ಎಷ್ಟೇ ದೊಡ್ಡ ಕಂಪನಿ ಆಗಿರ್ಲಿ, ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರಲಿ, ಒಂದು ಕಂಪನಿಯ ಮೇಲೆ ಅಥವಾ ಎರಡು ಕಂಪನಿಯ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ಅಷ್ಟು ಒಳ್ಳೇದಲ್ಲ. ಸೊ ನೀವು ಹಂಗೂ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಸ್ಟ್ರಾಂಗ್ ಕನ್ವಿಕ್ಷನ್ ಇರಬೇಕಾಗುತ್ತೆ, ಆ ಕಂಪನಿ ಬಗ್ಗೆ ಸಾಕಷ್ಟು ಮಾಹಿತಿ ನಿಮ್ಮ ಹತ್ರ ಇರಬೇಕಾಗುತ್ತೆ. ಹೇಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಹತ್ರ ಆ ಕಂಪನಿ ಬಗ್ಗೆ ಮಾಹಿತಿ ಇರುತ್ತೋ ಅಷ್ಟೇ ಮಾಹಿತಿ ನಿಮ್ಮ ಹತ್ರನೂ ಕೂಡ ಇರಬೇಕಾಗುತ್ತೆ. ಅಂತ ಸಮಯದಲ್ಲಿ ಮಾತ್ರ ಒಂದು ಕಂಪನಿಯ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಅದನ್ನ ಬಿಟ್ರೆ ಖಂಡಿತ ಇನ್ವೆಸ್ಟ್ ಮಾಡೋದು ಡೇಂಜರಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಜಸ್ಟ್ ಫ್ಯೂ stocks ಅನ್ನ ಸೆಲೆಕ್ಟ್ ಮಾಡಿ ಕೂಡ ನಾವು ಹಣವನ್ನ ಗಳಿಸಬಹುದು ಅನ್ನೋದನ್ನ ಈ ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಬಹುದು, ಈ ಸ್ಟಾಕ್ ಗಳ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ಆರ್ ವಿ ಎನ್ ಎಲ್ ಇಲ್ಲ, ಆರ್ ಇ ಸಿ ಇಲ್ಲ, ಪಿ ಎಫ್ ಸಿ ಇಲ್ಲ, ಅವೆಲ್ಲ ನೂರೈವತ್ತು ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಬಟ್ ಇಲ್ಲೂ ಕೂಡ ನಮಗೆ ಡೀಸೆಂಟ್ ರಿಟರ್ನ್ ಸಿಕ್ಕಿದೆ. Thirty six percent C A G R ಅಂತಂದ್ರೆ ಗ್ರೇಟ್ ರಿಟರ್ನ್ಸ್ ಅಂತಾನೆ ಅಂದ್ಕೊಳ್ಬಹುದು ಒನ್ ಇಯರ್ ಅಲ್ಲಿ. Anything above twelve percent great returns market ಅಲ್ಲಿ ಸಿಗುವಂತದ್ದು. ನಿಮ್ಗೆ ಅದಕ್ಕಿಂತ ಜಾಸ್ತಿ ಸಿಕ್ಕಿದೆ ಅಂತಂದ್ರೆ ಲಾಟರಿ ಅಂದ್ಕೊಳ್ಬೇಕಷ್ಟೇ. So without five hundred six hundred percent rally ಹೋಗಿರುವಂತಹ ಸ್ಟಾಕ್ ಗಳು ಇಲ್ಲದೆ ನಾವು ಇಷ್ಟು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಇವೇ ಕಂಪನಿಗಳಲ್ಲಿ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಹಾಗೆ ನಾನು ಮೊದಲಿಗೆ ಹೇಳ್ದೆ, ನನಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇಲ್ಲ ಇದನ್ನ ಕವರ್ ಮಾಡ್ಲಿಕ್ಕೆ ಅಂತ. ಯಾಕೆ ಅಂತಂದ್ರೆ ನಾನಿಲ್ಲಿ ನಾವು ನೋಡಿ ಸೆಲೆಕ್ಟ್ ಮಾಡಿದ್ವಿ ಸ್ಟಾಕ್ ಗಳನ್ನ, ಇವು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಅಂತ ದೊಡ್ಡ ಸ್ಥಿತಿಯನ್ನ ಹೇಳ್ಕೊಳ್ಳಿಕ್ಕೆ ಖಂಡಿತ ನನಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ನಾನು ಅದನ್ನ ಮಾಡೋದು ಇಲ್ಲ. ಸೊ ನಾನು ಏನಾದ್ರೂ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದ್ರೆ ಅದರಿಂದ ನೀವು ತಿಳ್ಕೊಳ್ಳೋ ಅಂತ ವಿಚಾರ ಇರಬೇಕು. ಸೊ ಅಂತ ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ತರ್ತೀನಿ, ತರ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಕೂಡ ಮುಂದೆ ಕೂಡ. ಯಾರಿಗೊತ್ತು, ನೆಕ್ಸ್ಟ್ ಇಯರ್ ನಾವು ಸೆಲೆಕ್ಟ್ ಮಾಡುವಂತಹ ಸ್ಟಾಕ್ಗಳು ನೆಗೆಟಿವ್ ಹೋಗ್ಬೋದು ಅಥವಾ ಏನು ಪರ್ಫಾರ್ಮ್ ಮಾಡ್ದೇನೆ ಇರ್ಬೋದು. ಯಾಕಂದ್ರೆ ನಾನು ಕೂಡ ಒಬ್ಬ stock market ವಿದ್ಯಾರ್ಥಿ. stock market ಅಲ್ಲಿ ಯಾರು ಮಾಸ್ಟರ್ಸ್ ಇರೋದಿಲ್ಲ, ಸ್ಟಾಕ್ ಮಾರ್ಕೆಟೇ ಮಾಸ್ಟರ್, ಇನ್ನೆಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಎಷ್ಟೇ ದೊಡ್ಡ ಸಕ್ಸಸ್ಫುಲ್ ಪರ್ಸನ್ ಅಂದ್ರೂ ಕೂಡ ಅವರು stock market ವಿದ್ಯಾರ್ಥಿನೇ. ಯಾಕಂದ್ರೆ ಮಾರ್ಕೆಟ್ ಎಲ್ರಿಗೂ ಕೂಡ ಪ್ರತಿದಿನ ಕೂಡ ಒಂದೊಂದು ಪಾಠವನ್ನ ಕಲಿಸುತ್ತೆ. ಸೊ ಹಾಗಾಗಿ ಇಲ್ಲಿ ನಾನ್ ಮಾಸ್ಟರ್ ಅನ್ನೋರು ಯಾರು ಇಲ್ಲ. ಇನ್ ಕೇಸ್ ನನಗೆ ಗೊತ್ತಿಲ್ಲದೆ ಯಾರಾದ್ರೂ ಇದ್ದಾರೇನೋ, ಬಟ್ ನಾನಂತೂ ಹಂಗ ಅಂದ್ಕೊಂಡಿಲ್ಲ. ನಾನು ಒಬ್ಬ ಸ್ಟಾಕ್ ಮಾರ್ಕೆಟ್ ನ ವಿನಮ್ರ ವಿದ್ಯಾರ್ಥಿ ಅಂತಾನೆ ಅಂದ್ಕೊಂಡಿರೋದು. ಇಲ್ಲಿ ಮಾರ್ಕೆಟ್ ಮಾಸ್ಟರ್, ಇನ್ನೆಲ್ಲರೂ ಕೂಡ ವಿದ್ಯಾರ್ಥಿಗಳು. ಸೊ ನೋಡೋಣ, ನಾವು ನಮ್ಮ ಪ್ರಯತ್ನವನ್ನಂತೂ ಕೈ ಬಿಡೋದಿಲ್ಲ. ನಾವು ಸ್ಟಡಿ ಮಾಡ್ತಾ ಇರ್ತೀವಿ, ನಮ್ಗೆ ಬೆಸ್ಟ್ ಅನ್ಸೋಂತ ಕಡೆ ಇನ್ವೆಸ್ಟ್ ಮಾಡ್ತಾ ಇರ್ತೀವಿ. ಅಲ್ಲಿ ರಿಟರ್ನ್ ಸಿಕ್ಕರೆ ಓಕೆ, ರಿಟರ್ನ್ ಸಿಕ್ಕಿಲ್ಲ ಅಂತಂದ್ರೆ ಯಾಕೆ ರಿಟರ್ನ್ ಸಿಕ್ಕಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲೇ ವಿನತಿ ಆರ್ಗ್ಯಾನಿಕ್ಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗಂತ ಕಂಪನಿ ಸರಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ರಿಗೂ ಗೊತ್ತಿರುವಂತ ವಿಚಾರ, ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಕೆಮಿಕಲ್ ಇಂಡಸ್ಟ್ರಿ ಸ್ಟ್ರಗಲ್ ಮಾಡ್ತಾ ಇದೆ. ಯಾಕಂದ್ರೆ ಓವರ್ ಆಲ್ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಇದೆ, ಹಾಗೆ I T company under perform ಮಾಡಿದೆ, ಅಲ್ಲೂ ಕೂಡ ಸೇಮ್ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಇದೆ, ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೊ ಇದಕ್ಕೆ ಕಾರಣ ಗೊತ್ತು ನಮಗೆ, ಕಂಪನಿಯಲ್ಲಿ ಏನು ಸಮಸ್ಯೆ ಇಲ್ಲ, ವಿನತಿ ಆರ್ಗ್ಯಾನಿಕ್ಸ್ ಅಲ್ಲಾಗ್ಲಿ ಇನ್ಫೋಸಿಸ್ ಅಲ್ಲಾಗ್ಲಿ ಏನಾದ್ರೂ ಇಂಟರ್ನಲ್ ಸಮಸ್ಯೆ ಇದೆಯಾ? ಖಂಡಿತ ಇಲ್ಲ. ಒನ್ ಇಯರ್ ಅಲ್ಲಿ ನೆಗೆಟಿವ್ ಆಯ್ತು ಅಂತ ನಾವು ಮಾರ್ಬಿಟ್ಟು ಎಕ್ಸಿಟ್ ಆಗಕ್ಕಾಗುತ್ತಾ? ಇಲ್ಲ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋ ಅಂತವ್ರು ಯಾರು ಎಕ್ಸಿಟ್ ಆಗೋದಿಲ್ಲ, ಆಗು ಆಗ್ಲೂಬಾರ್ದು. ಅವಕಾಶ ಸಿಕ್ಕಾಗ ಆಡ್ ಮಾಡ್ಬೇಕು ಇನ್ನೊಂದಷ್ಟನ್ನ. ಸೊ ನಾನು ಹೇಳೋದಿಷ್ಟೇ, ನೀವು ಯಾವ ಸ್ಟಾಕ್ ಅನ್ನಾದ್ರೂ ಸೆಲೆಕ್ಟ್ ಮಾಡಿ, ಫಂಡಮೆಂಟಲಿ ಚೆನ್ನಾಗಿರೋ ಅಂತ ಕಂಪನಿಯನ್ನ ಸೆಲೆಕ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಮಧ್ಯೆ ಏನಾದ್ರೂ ಬ್ಯಾಡ್ ಟರ್ಮ್ ಬಂದು ಆ ಕಂಪನಿಗೆ ಡೌನ್ ಆದ್ರೆ, ಅದು ಎಕ್ಸ್ಟರ್ನಲ್ ರೀಸನ್ ಆಗಿದ್ರೆ ಖಂಡಿತ ಅಂತ ಸಮಯದಲ್ಲಿ ಡಿಸ್ಕೌಂಟ್ ಅಲ್ಲಿ ಸ್ಟಾಕ್ ಗಳನ್ನ ಆಡ್ ಮಾಡಿ. ಇಲ್ಲ ಕಂಪನಿಯಲ್ಲಿ ಏನೋ ಸಮಸ್ಯೆ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ಡಿಸಿಷನ್ ತಗೊಳ್ಳಿ. ಆ ಸಮಸ್ಯೆ ಕನ್ಸರ್ನಿಂಗ್ ಪಾಯಿಂಟ್ ಅನ್ಸಿದ್ರೆ ಎಕ್ಸಿಟ್ ಆಗಿ, ಅಷ್ಟೇ, ಎರಡನೇ ಮಾತೇ ಇಲ್ಲ. ಇಲ್ಲ ಈ ರೀತಿ chemical industry, I T industry ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ, ಆ ರೀತಿ ಎಕ್ಸ್ಟರ್ನಲ್ ರೀಸನ್ ಏನಾದ್ರು ಇದ್ರೆ ಕಂಟಿನ್ಯೂ ಮಾಡಿ, ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ನೋಡೋಣ, ನಾಳೆ ನಾಡ್ದು ಹೆಂಗಿದ್ರು ಟೈಮ್ ಇದೆ, ಮತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ portfolio ಬಗ್ಗೆ ಕೂಡ ವಿಡಿಯೋ ಮಾಡೋಣ. ಮುಂದಿನ ವರ್ಷ ಕೂಡ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ portfolio ಅನ್ನೋದನ್ನು ಕೂಡ ರಿವ್ಯೂ ಮಾಡೋಣ. ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೆ ಅದರಿಂದ ಪಾಠ ಕಲ್ತು ಮುಂದೆ ಸಾಗೋಣ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಆಸ್ ಯೂಶುವಲ್ ನಮ್ಮ ಸ್ಟಡೀಸ್ ಸರಿ ಇದೆ ಅಂತ ಮುಂದುವರಿಯೋಣ. ಈ ಹಳೆ ವಿಡಿಯೋದ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಈ ವಿಡಿಯೋನ ನೋಡಿ. ಇಲ್ಲಿ ಕೂಡ ಸಾಕಷ್ಟು ವಿಚಾರಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ, ಇರುವಂತ ರಿಸ್ಕ್ ರಿವಾರ್ಡ್ ರೇಷಿಯೋನು ಕೂಡ ತಿಳಿಸಿದ್ದೀನಿ. ಸೊ ಆಗ ನಿಮ್ಗೆ ಇನ್ನೂ ಒಂದಷ್ಟು ಇನ್ಪುಟ್ಸ್ ಆ ವಿಡಿಯೋದ ಮೂಲಕ ಕೂಡ ಸಿಗಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.